ನಮಸ್ತೆ. ಕರ್ನಾಟಕದ ಸಮಸ್ತ B K P news ಚಾನಲ್ನ ಎಲ್ಲ ವೀಕ್ಷಕರಿಗೂ ಈ ದಿನದ ಶುಭೋದಯ. ದಿನಾಂಕ ಇಪ್ಪತ್ತು ಬೃಹಸ್ಪತಿ ವಾಸರ, ಅಂದರೆ ಗುರುವಾರ ಅಂತ ಹೇಳಲಾಗುತ್ತೆ. ಇವತ್ತಿನ ದಿನದ ವಿಶೇಷ ಏನು ಅಂತಂದ್ರೆ, ಯಾವೆಲ್ಲ ವ್ಯಕ್ತಿಗಳಿಗೆ ಗುರುಬಲ ಇರತಕ್ಕ ಇರ ಇರುವುದಿಲ್ಲ ಅಥವಾ ನಮಗೆ ಯಾವುದೇ ಕೆಲಸಗಳನ್ನ ಹಿಡಿದ್ರು ಅಡಚಣೆ ಆಗ್ತಿದೆ, ತೊಂದರೆ ತಾಪತ್ರಯಗಳಾಗ್ತಾ ಇದೆ ಅನ್ನತಕ್ಕಂತಹ ಯಾವೆಲ್ಲ ವ್ಯಕ್ತಿಗಳಿದ್ದೀರಾ, ಈ ದಿನ ಗುರುವಾರದ ದಿನ ಉಪವಾಸ ಇರತಕ್ಕಂಥದ್ದಾಗಿರ್ಲಿ ಅಥವಾ ದತ್ತಾತ್ರೇಯ ದೇವಸ್ಥಾನಕ್ಕೆ ದರ್ಶನ ಮಾಡುವಂಥದ್ದಾಗಿರ್ಲಿ, ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡುವಂಥದ್ದಾಗಿರ್ಲಿ, ಶಿರ್ಡಿ ಸಾಯಿಬಾಬಾ ಅವರ ದರ್ಶನ ಮಾಡುವಂಥದ್ದಾಗಿರ್ಲಿ, ಅಥವಾ ಅನಾಥ ನಿರ್ಗತಿಕರಿಗೆ ಭಿಕ್ಷುಕರಿಗೆ ಆಹಾರವನ್ನ ನೀಡುವಂಥದ್ದಾಗಿರ್ಲಿ, ಈ ದಿನದಲ್ಲಿ ನೀಡುವುದೇ ಆದರೆ, ಅಂದ್ರೆ ನೀವು ಕೊಡ್ತಕ್ಕದ್ದೇ ಆದ್ರೆ ನಿಮಗೆ ಗುರುವಿನ ಬಲ ಆದಷ್ಟು ಬಹಳ ಬೇಗ ನಿಮಗೆ ಅದರ ಫಲವನ್ನ ಕೊಡ್ತಾನೆ ಗುರು ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ನಾನು. ಅದಾದ ಮೇಲಿಂದ ನಿಮ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. ಈ ದಿನದ ವಿಶೇಷ ಬೃಹಸ್ಪತಿ ಪಾರ ಬೃಹಸ್ಪತಿ ವಾಸರ ಅಂತ ಈಗಾಗಲೇ ನಿಮ್ಗೆ ತಿಳಿಸಿದ್ದೀನಿ. ಬೃಹಸ್ಪತಿ ವಾಸರ ಗುರುವಾರ, ದಿನಾಂಕ ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು. ಈ ದಿನದ ತಿಥಿ ಬಂದು ಷಷ್ಠಿ, ಕೃಷ್ಣ ಪಕ್ಷ, ಅನುರಾಧ ನಕ್ಷತ್ರ, ಯೋಗದಲ್ಲಿ ವಜ್ರ ಮತ್ತೆ ಕರ್ಣದಲ್ಲಿ ಗರಜ ಮತ್ತೆ ಆಫ್ಟರ್ನೂನ್ ಮತ್ತೆ ಮಧ್ಯಾಹ್ನ ಮೇಲೆ ಇರ್ತಕ್ಕಂತಹ ಕರ್ಣದಲ್ಲಿ ವಾಣಿಜ್ಯ ಅಂತ ಹೇಳ್ತೀವಿ. ಫಾಲ್ಗುಣ ಮಾಸ, ಚಂದ್ರರಾಶಿನಲ್ಲಿ ವೃಶ್ಚಿಕ ಮತ್ತೆ ಸೂರ್ಯ ರಾಶಿನಲ್ಲಿ ಮೀನ, ವಸಂತ ಋತು ಮಧ್ಯದಲ್ಲಿ ಬರತಕ್ಕಂಥದ್ದು, ಉತ್ತರಾಯಣ, ಕ್ರೋಧಿನಾಮ ಸಂವತ್ಸರ, ಹೀಗೆಲ್ಲ ಇರ್ತಕ್ಕಂಥದ್ದನ್ನ ನಾನು ನಿಮಗೆ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಈಗ ಸಮಸ್ತ B K P news ಚಾನೆಲ್ನ ಎಲ್ಲ ವೀಕ್ಷಕರಿಗೂ ದ್ವಾದಶ ರಾಶಿಗಳ ಫಲಾಫಲಗಳನ್ನ ತಿಳಿಯುವಂತಹ ಸಮಯ ತಿಳಿಯೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಈ ಇವತ್ತಿನ ದಿನ ಮೇಷರಾಶಿನಲ್ಲಿ ಇರ್ತಕ್ಕಂತಹ ಎಲ್ಲ ಯಾರೆಲ್ಲ ವ್ಯಕ್ತಿಗಳಿದ್ದಾರೆ ಅಥವಾ ಆ ರಾಶಿಯನ್ನು ಹೊಂದಿರತಕ್ಕಂತಹ ಜನಗಳಿದ್ದಾರೆ, ಅವ್ರಿಗೆಲ್ಲನೂ ಇವತ್ತಿನ ದಿನ ಗುರು ಅಶುಭದಾಯಕನಾಗಿದ್ದಾನೆ. ಅಂದ್ರೆ ಶುಭ ಶುಭ ಫಲಗಳನ್ನ ಕೊಡೋದ್ರಲ್ಲಿ ಸ್ವಲ್ಪ ಕಡಿಮೆ ಆಸಕ್ತಿ ತೋರಿಸ್ತಾ ಇದ್ದಾನೆ ಅಂತ ಹೇಳಲಾಗುತ್ತೆ. ಅನಾರೋಗ್ಯದ ಲಕ್ಷಣ, ಮನಸ್ಸಿಗೆ ಚಿಂತೆ, ವಿವಾಹಾದಿ ಮಂಗಳ ಕಾರ್ಯಕ್ರಮಗಳಲ್ಲಿ ಅಡ್ಡಿ, ಜನರೊಡನೆ ಮನಸ್ತಾಪ, ವ್ಯಾಪಾರ ಉದ್ಯೋಗಗಳಲ್ಲಿ ತೊಂದರೆ, ಈ ತರದನ್ನ ಮೇಷರಾಶಿಯವರು ಫಲಗಳನ್ನ ನೋಡ್ಕೋಬಹುದು. ಇದಕ್ಕೆ ಪರಿಹಾರ ಏನು ಅಂತಂದ್ರೆ, ವಿಚಾರದಲ್ಲಿ ವಿಷ್ಣುವಿನ ದೇವಸ್ಥಾನ, ಅಂದ್ರೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಆಗಿರಬಹುದು, ರಂಗನಾಥ ಸ್ವಾಮಿ ದೇವಸ್ಥಾನ ಆಗಿರ್ಬೋದು, ಇತರೆ ವಿಷ್ಣುವಿನ ವಿಷ್ಣುವಿಗೆ ಸಂಬಂಧಪಟ್ಟಂತಹ ಯಾವುದೇ ದೇವಸ್ಥಾನದ ದರ್ಶನ, ದೇವರ ದರ್ಶನ ಮಾಡತಕ್ಕದ್ದದ್ದು ಅಂತ ಇದಕ್ಕೆ ಪರಿಹಾರ ಸೂಚನೆ ಕೊಡ್ತಾ ಇದ್ದೀನಿ. ಮತ್ತೆ ಎರಡನೇದಾಗಿ ವೃಷಭ ರಾಶಿ. ಈ ವೃಷಭ ರಾಶಿನವ್ರಿಗೆ ಇವತ್ತಿನ ಇರ್ತಕ್ಕಂಥದ್ದು ಸೇವಕ ವರ್ಗದಿಂದ ತೊಂದರೆ ಅಂತ ಹೇಳ್ತಾ ಇದೆ. ಸೇವಕ ವರ್ಗದಿಂದ ತೊಂದರೆ ಅಂದ್ರೆ ಹಂಗಂದ್ರೆ ಏನಪ್ಪಾ, ಯಾವುದೋ ಫ್ಯಾಕ್ಟ್ರಿನಲ್ಲಿ ಕೆಲಸ ಮಾಡ್ತೀರಾ, ಸರ್ಕಾರಿ ಅಧಿಕಾರಿಗಳಿರ್ತೀರಾ, ಸರ್ಕಾರಿ ಕೆಲಸಗಾರಗಳಿರ್ತೀರಾ, ಯಾವುದೋ ಪ್ರೈವೇಟ್ ಕಂಪ್ನಿಗಳಲ್ಲಿ ಇರ್ತೀರಾ. ಈ ಕಂಪ್ನಿಗಳಲ್ಲಿ ಅಥವಾ ಈ ಯಾವ ಇದರಲ್ಲಿ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಮೇಲಧಿಕಾರಿಗಳು ಯಾರಿದ್ದಾರೆ ಅಥವಾ ಆ ಮೇಲಧಿ ಅಧಿಕಾರಿಗಳಿಂದ ನಿಮ್ಮ ಕೆಳಗಿನ ಅಧಿ ಕೆಲಸ ಮಾಡ್ತೀರಾ, ಅಧೀನದಲ್ಲಿರ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಅವ್ರುಗಳಿಗೆ ಹೇಳಿಕೊಟ್ಟು ಚುಚ್ಚು ಮಾತನ್ನ ಆಡತಕ್ಕಂಥದ್ದು, ಕೆಲಸ ಕಾರ್ಯಗಳಲ್ಲಿ ತೊಂದರೆ ಅಥವಾ ಅಡಚಣೆ ಉಂಟು ಮಾಡುವಂತಕ್ಕಂಥ ದಿನ. ಸ್ವಲ್ಪ ಜಾಗ್ರತೆಯಿಂದಿರಿ. ಇದಕ್ಕೆ ಪರಿಹಾರ ನಾನು ಹೇಳ್ತಕ್ಕಂಥ ಸೂಚನೆ ಏನು ಅಂತಂದ್ರೆ, ಯಾವುದೇ ಶಕ್ತಿಪೀಠ ಅಮ್ಮನವರ ದೇವಸ್ಥಾನದಲ್ಲಿ ಅಥವಾ ಅಮ್ಮನವರ ದೇವಸ್ಥಾನದ ಸಾಧ್ಯ ಸಾಧ್ಯ ಇದ್ರೆ, ಸಾಧ್ಯವಾದಲ್ಲಿ ಯಾವುದೇ ದೇವಸ್ಥಾನಗಳಲ್ಲಿ ಅಮ್ಮನವರ ಶಕ್ತಿಪೀಠಗಳಲ್ಲಿ ದರ್ಶನವನ್ನು ಮಾಡತಕ್ಕದ್ದು ಅಥವಾ ಅರ್ಚನೆಯನ್ನ ಮಾಡಿಸತಕ್ಕದ್ದು ಅಂತ ನಾನು ಹೇಳ್ತೀನಿ. ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿನಲ್ಲಿ ಇವತ್ತಿನ ದಿನದ ಏನಂತಂದ್ರೆ ಆರೋಗ್ಯದಲ್ಲಿ ಸುಧಾರಣೆ ಅಂತ ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಸುಧಾರಣೆ ಏನು ಅಂತಂದ್ರೆ, ಈ ಹಿಂದೆ ನಿಮ್ಗೆ ಯಾವುದೇ ಆಪರೇಷನ್ ಆಗಿರ್ತಕ್ಕಂಥದ್ದು ಅಥವಾ ಹಾಸ್ಪಿಟ್ಲ್ಗಳಿಗೆ ಹೋಗಿ ಬಂದಿರತಕ್ಕಂಥದ್ದು, ಇನ್ನು ಏನೋ ತಲೆನೋವು, ಕೈಕಾಯಿ ನೋವು, ಮೈಕೈ ನೋವು ಅಥವಾ ಬೆನ್ನು ನೋವು, ಸೊಂಟ ನೋವು, ಈ ತರದೆಲ್ಲ ಯಾವುದೇ ಸಮಸ್ಯೆಗಳಿದ್ರು ಇವತ್ತಿನ ದಿನ ನೀವು ಯಾವುದನ್ನೇ ಡಾಕ್ಟರ್ನೇ ಸಂಪರ್ಕ ಮಾಡಿದ್ದಾಗ್ಲಿ ಅಥವಾ ಯಾರೇ ವೈದ್ಯರನ್ನ ಭೇಟಿ ಮಾಡಿದ್ದಾಗ್ಲಿ ಉತ್ತಮ ಚಿಕಿತ್ಸೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಪರಿಹಾರ ಏನಂತಂದ್ರೆ ವೈದ್ಯನಾಥೇಶ್ವರನ ದರ್ಶನವನ್ನ ಮಾಡಿ. ಇನ್ನ ನಾಲ್ಕನೇ ರಾಶಿ ಕಟಕ ರಾಶಿ. ಈ ಕಟಕ ರಾಶಿನಲ್ಲಿ ಇರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಮನಸ್ತಾಪ ಇದನ್ನ ತೋರಿಸ್ತಾ ಇದೆ. ಮನಸ್ತಾಪ ಹೇಗೆ? ಸ್ವಜನರಿಂದ, ಕುಟುಂಬದವರಿಂದ, ಅಣ್ಣ ತಮ್ಮಂದಿರು, ತಂದೆ ತಾಯಂದಿರು, ಅಕ್ಕ ತಂಗಿಯರು, ಮಾವಂದಿರು, ಬಂಧು ಬಳಗದವರಿಂದ ಮನಸ್ತಾಪ ಅನ್ನೋ ವಿಚಾರನ ತೋರಿಸ್ತಾ ಇದೆ. ಇದಕ್ಕೆ ಈ ಸಂಬಂಧಪಟ್ಟಂಗೆ ಸಂಬಂಧಪಟ್ಟ ಹಾಗೆ ನಿಮಗೆ ಕಾರ್ತಿಕೇಯನ ದರ್ಶನವನ್ನು ಮಾಡಿ, ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನಾದರೂ ಮಾಡಿ ಅಥವಾ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ದರ್ಶನವನ್ನಾದರೂ ಮಾಡಿ ಅಂತ ತಿಳಿಸ್ತಾರೆ. ಇನ್ನು ಐದನೆಯ ರಾಶಿ ಸಿಂಹ ರಾಶಿ. ಸಿಂಹ ರಾಶಿಗೆ ಈ ದಿನ ಇರ್ತಕ್ಕಂಥದ್ದೇನೆಂದ್ರೆ ಅಶುಭ ಫಲಗಳೇ ಹೆಚ್ಚು. ಅಶುಭ ಫಲಗಳು. ಈ ಅಶುಭ ಫಲಗಳು ಹೇಗೆ ಅಂತಂದ್ರೆ, ನೀವು ಇವತ್ತಿನ ದಿನ ಯಾವ್ದೆಲ್ಲ ಒಳ್ಳೆ ಕೆಲಸಗಳನ್ನ ಮಾಡಬೇಕು, ಏನೆಲ್ಲ ಇವತ್ತು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಹೀಗಾಗಬೇಕು, ಅಲ್ಲೆಲ್ಲ ಹೋಗ್ಬೇಕಾಗಿತ್ತು, ಇಲ್ಲೆಲ್ಲ ಹೋಗ್ಬೇಕಾಗಿತ್ತು, ಈ ತರದೆಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರ್ತೀರ. ಇದರಲ್ಲಿ ನಿಮ್ಗೆ ಸಿಗತಕ್ಕಂಥದ್ದ ಎಲ್ಲ ಫಲಗಳು ನೂರಕ್ಕೆ ಮೂವತ್ತು ಪ್ರತಿಶತ. ಸೊ ಹಾಗಾಗಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ, ವಾಹನಗಳನ್ನ ಚಲಾವಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ಜಾಗ್ರತೆಯಿಂದ ಇರಿ ಅಂತ ಎಚ್ಚರಿಕೆ ಹೇಳ್ತಾ ಇದ್ದೀನಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೆ ಬೇಕಾಗಿರತಕ್ಕಂತಹ ಪರಿಹಾರ ಚಾಮುಂಡೇಶ್ವರಿ ದೇವಸ್ಥಾನ, ಚೌಡೇಶ್ವರಿ ದೇವಸ್ಥಾನ ಅಥವಾ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಅರ್ಚನೆಯನ್ನು ಮಾಡಿಸಿ ಅಥವಾ ದರ್ಶನವನ್ನು ಮಾಡಿ ಅಂತ ಹೇಳಲಾಗ್ತದೆ. ಇನ್ನ ಆರನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಈ ದಿನ ಸೇವಕ ವರ್ಗದಿಂದ ಸಹಾಯ ಅಂತ ತೋರಿಸ್ತಾ ಇದೆ. ಸಮಯ ಸಂದರ್ಭ ಹೇಗಿದೆ ಏನು ಅನ್ನತಕ್ಕಂಥ ವಿಚಾರ ಯಾರಿಗೂ ಗೊತ್ತಿರಲ್ಲ. ಯಾವ ಕ್ಷಣದಲ್ಲಿ ಏನಾಗುತ್ತೆ ಅನ್ನೋದು ಬದಲಾವಣೆಗಳು ಯಾರಿಗೂ ಗೊತ್ತಾಗಲ್ಲ. ಇವತ್ತಿನ ದಿನ ನಿಮಗೆ ಈ ಕ್ಷಣದಿಂದ ಏನೆಲ್ಲ ಬದಲಾವಣೆಗಳಾಗುತ್ತೆ, ಏನೋ ಸಮಯ ಸಂದರ್ಭ ತೊಂದರೆ ತಾಪತ್ರಗಳ ಸಿಲುಕಾಕೊಂಡಿರ್ತೀರಾ. ನಿಮಗೆ ಬೆಸ್ಟ್ ಎಕ್ಸಾಂಪಲ್ ಹೇಳಬೇಕು ಅಂದ್ರೆ ಟ್ರಾಫಿಕ್ ಅಲ್ಲಿ ಹೋಗ್ತಾ ಇರ್ತೀರಾ, ಟ್ರಾಫಿಕ್ ಪೊಲೀಸರು ಹಿಡಿತಾರೆ, ನಿಮ್ಮ ಹತ್ರ ದುಡ್ಡಿರಲ್ಲ, ಇರತಕ್ಕಂಥ ಫೋನ್ ಪೇ ವರ್ಕ್ ಆಗಲ್ಲ. ಈ ಸಂದರ್ಭದಲ್ಲಿ ನಿಮ್ಮ ಸ್ನೇಹಿತರನ್ನೋ ಬಂಧುವರ್ಗದವ್ರನ್ನೋ ಯಾರನ್ನೋ ಕೇಳಿದಂತ ಸಂದರ್ಭದಲ್ಲಿ ದುಡ್ಡಿನ ಸಹಾಯ ಮಾಡ್ತಾರೆ ಅಥವಾ ಮಾತಿನ ಸಹಾಯ ಮಾಡ್ತಾರೆ. ಇದನ್ನ ಸೇವಕ ವರ್ಗದಿಂದ ಆಗತಕ್ಕಂತಹ ಸಹಾಯ ಅಂತ ಹೇಳ್ತಾರೆ. ಸೊ ಈ ದಿನ ನಿಮ್ಗೆ ಆಗತಕ್ಕಂತಹ ತೊಂದರೆಗಳಿಗೆ ನಿವಾರಣೆ ಮಾಡಿಕೊಳ್ಳಲಕ್ಕೆ ಮಾಡಿಕೊಳ್ಳುವ ಇದಕ್ಕೆ ಅವಕಾಶಕ್ಕೋಸ್ಕರ ನೀವು ಮಾಡಬೇಕಾಗಿರ್ತಕ್ಕಂತಹ ಪರಿಹಾರ ಇಷ್ಟೇ. ಯಾವುದೇ ಗಂಗಮ್ಮನ ದೇವಸ್ಥಾನ ಅಂದ್ರೆ ನಾವು ಪ್ರತಿನಿತ್ಯ ಬಳಸ್ತಕ್ಕಂಥ ಗಂಗಮ್ಮ ದೇವಿ ನೀರು, ಗಂಗಮ್ಮ ತಾಯಿಯ ದರ್ಶನ ಅಥವಾ ನದಿಯ ದರ್ಶನ, ಕೆರೆಯ ದರ್ಶನ ಮಾಡತಕ್ಕಂಥದ್ದು ಅಂತ ಹೇಳಲಾಗಿದೆ. ಇದಾದ್ಮೇಲಿಂದ ಏಳನೇ ರಾಶಿ ತುಲಾ ರಾಶಿ. ಈ ತುಲಾ ರಾಶಿನಲ್ಲಿ ಇವತ್ತಿನ ದಿನ ನಿಮ್ಗೆ ಕುಟುಂಬದಲ್ಲಿ ನೆಮ್ಮದಿ ಅಂತ ತೋರಿಸ್ತಾ ಇದೆ. ಕುಟುಂಬದಲ್ಲಿ ನೆಮ್ಮದಿ ಅಂತಂದ್ರೆ ಬಹುಶಃ ನಿಮ್ಗೆಲ್ಲ ಗೊತ್ತಿರುತ್ತೆ, ನಾವು ದುಡ್ಡು ಖರ್ಚು ಮಾಡಿ ಮನೆ ಕಟ್ಟಿ ಕಾರು ಇನ್ನೊಂದು ಮತ್ತೊಂದು ಎಲ್ಲವನ್ನು ತೆಗೆದುಕೊಂಡಿರ್ತೀವಿ, ನೆಮ್ಮದಿಯಾಗಿರ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ತಗೊಳ್ತೀವಿ. ಇದರಲ್ಲಿ ಇದೆಲ್ಲವನ್ನು ಇಲ್ಲದೆ ಕೂಡ ನೆಮ್ಮದಿಯಾಗಿ ಬದುಕಬಹುದು. ಆದರೆ ಇದೆಲ್ಲ ತಗೊಂಡ್ಮೇಲೆ ನಮ್ಗೆ ನೆಮ್ಮದಿಯಾಗಿ ಬದುಕೋದಕ್ಕಾಗಲ್ಲ. ಕಾರಣ ಯಾಕೆಂದ್ರೆ ಇ ಎಂ I ಅನ್ನ ಒಂದು ಸಾಲದ ಶೂಲ. ಇವತ್ತು ನಿಮ್ಗೆ ಹಂಗೆ ನಿಮಗೆ ಕುಟುಂಬದಲ್ಲಿ ನೆಮ್ಮದಿ ಅನ್ನೋದಕ್ಕಂತ ತೋರಿಸ್ತಾ ಇದೆ. ಸೊ ಏನು ಅಂತಂದ್ರೆ ಕುಟುಂಬದಲ್ಲಿ ತಂದೆ, ತಾಯಿ, ಮಕ್ಕಳು, ಹೆಂಡತಿ, ಅಣ್ಣ ತಮ್ಮಂದಿರು, ಮಾವಂದಿರು, ಬಂಧುವರ್ಗದವರಿಂದ ಯಾವುದೇ ರೀತಿಯ ಸಹಾಯವು ನಿಮಗೆ ದೊರೆಯಬಹುದು. ಈ ದಿನ ನಿಮಗೆ ದುಷ್ಫಲಗಳ ಜೊತೆ ಅಂದ್ರೆ ದುಷ್ಟ ಜನರ ಸಹವಾಸದಿಂದ ಅಧಿಕವಾದಂತಹ ಖರ್ಚು ಹೆಚ್ಚಿರುತ್ತೆ. ಹೆಚ್ಚಿನದಾಗಿ ಜಾಗ್ರತೆಯಿಂದ ಇರಿ ಅಂತ ಹೇಳಲಾಗ್ತಿದೆ. ಈ ದಿನ ನಿಮಗೆ ಬಲಮುರಿ ಗಣಪತನ ಗಣಪತಿಯ ದರ್ಶನವನ್ನ ಮಾಡಿ ಅಂತ ಹೇಳಲಾಗ್ತಾ ಇದೆ. ಇನ್ನ ಎಂಟನೆಯ ರಾಶಿ ಬಂದು ನಿಮಗೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಲ್ಲಿ ಈ ದಿನ ಮನಸ್ತಾಪ ಅಂತ ತೋರಿಸ್ತಾ ಇದೆ. ಸಣ್ಣ ಪುಟ್ಟ ವಿಷಯಗಳಿಗೆ ಮನೆಯಲ್ಲಿ ಕಿರಿಕಿರಿ ಆಗತಕ್ಕಂಥದ್ದು, ಯಾವುದೋ ಒಂದು ಸಣ್ಣ ಮಾತಿಗೆ ಎದುರಿನ ಎದುರಿನಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು, ಮಕ್ಕಳಾಗಿರ್ಬೋದು, ಬಂಧುವರ್ಗದಾಗಿರ್ಬೋದು, ಹೆಂಡತಿ ಮಕ್ಕಳಾಗಿರ್ಬೋದು, ತಂದೆ ತಾಯಿ, ನಿಮ್ಮ ಮಾತಿಗೆ ಎದುರು ಮಾತಾಡುವಂತಹ ದಿನ ಆಗಿರುತ್ತೆ. ಸೊ ಇದಕ್ಕೆ ನೀವು ಮಾಡಬೇಕಾಗಿರೋದಿಷ್ಟೇ, ಕಾರ್ತಿಕೇಯನ ದರ್ಶನ ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನ ಮಾಡಿ ಅಂತ ಹೇಳಲಾಗ್ತದೆ. ಇನ್ನ ಒಂಬತ್ತನೇ ರಾಶಿ ಧನಸು ರಾಶಿ. ಈ ಧನಸು ರಾಶಿಯವರಿಗೆ ಇವತ್ತಿನ ದಿನ ಹೇಗಿದೆ ಅಂತಂದ್ರೆ ಬಂಧು ಮಿತ್ರರಿಂದ ಸಹಾಯ, ಆರೋಗ್ಯ ಸುಧಾರಣೆ ಅಂತ ತೋರಿಸ್ತಾ ಇದೆ. ಬಂಧು ಮಿತ್ರರಿಂದ ಸಹಾಯ, ಆರೋಗ್ಯ ಸುಧಾರಣೆ ಮತ್ತೆ ವಾಹನ ಚಾಲನೆಯಲ್ಲಿ ಎಚ್ಚರಿಕೆ ಅನ್ನೋದು ಕೂಡ ಹೇಳ್ತಾ ಇದೆ. ವಾಹನ ಚಾಲನೆಯಲ್ಲಿ ಎಚ್ಚರಿಕೆ ಅಂತಂದ್ರೆ ನೂರು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗುವಂಥದ್ದಲ್ಲ. ಬಂಧು ಮಿತ್ರರ ಸಹಾಯ ಅಂದ್ರೆ ನಿಮ್ಗೆ ನೂರು ರೂಪಾಯಿ ನೂರು ರೂಪಾಯಿ ಬೇಕಾಗಿತ್ತು ಅಂತ ಕೇಳುವಂಥದ್ದಲ್ಲ. ನಿಮ್ಮ ಸಮಯಕ್ಕೆ ಅವಶ್ಯಕತೆ ಇದ್ದಂತಹ ಸಂದರ್ಭದಲ್ಲಿ ಮಾತ್ರ ಬಳಕೆ ಮಾಡಿ, ನಿಮ್ಗೆ ತೊಂದರೆ ಆದಂತಹ ಸಂದರ್ಭದಲ್ಲಿ ಮಾತ್ರ ಕೇಳಿ. ಕಾರಣ ಯಾಕೆಂದ್ರೆ ಕೇತು ನಿಮಗೆ ಅಸ್ಪಷ್ಟವಾಗಿದ್ದಾನೆ ಅಂತ ತಿಳಿಸ್ತಾರೆ. ಇದಕ್ಕೆ ಪರಿಹಾರ ಅರ್ಧನಾರೀಶ್ವರ ದೇವಸ್ಥಾನ ಎಲ್ಲಿದೆ, ಅರ್ಧನಾರೀಶ್ವರ ದೇವಸ್ಥಾನದಲ್ಲಿ ಅರ್ಚನೆಯನ್ನು ಮಾಡಿಸಿ ಅಥವಾ ಅರ್ಧನಾರೀಶ್ವರ ದೇವಸ್ಥಾನವನ್ನ ಪ್ರತ್ಯಕ್ಷವಾಗಿ ಅಂದ್ರೆ ದೇವರ ದರ್ಶನವನ್ನ ಮಾಡಿ ಅಂತ ಹೇಳಲಾಗ್ತಾ ಇದೆ ನಿಮ್ಗೆ. ಇನ್ನು ಹತ್ತನೇ ರಾಶಿ ಮಕರ ರಾಶಿ. ಮಕರ ರಾಶಿಯವರಿಗೆ ಕಾರ್ಯ ಸಾಧನೆಗಾಗಿ ಅಧಿಕ ತಿರುಗಾಟ ಅಂತ ಹೇಳ್ತಾ ಇದೆ. ಅಂದ್ರೆ ನಿಮ್ದೇನೋ ಅನ್ಕೊಂಡಿರ್ತೀರಾ, ಏನೋ ಕೆಲಸಗಳಾಗಬೇಕಾಗಿತ್ತು, ಪಿ ಡಬ್ಲ್ಯೂ ಡಿ ಮೀಟ್ ಮಾಡ್ಬೇಕು ಮೀಟ್ ಮಾಡ್ಬೇಕಾಗಿತ್ತು, ಮನೆ ಕನ್ಸ್ಟ್ರಕ್ಷನ್ ಮಾಡ್ಬೇಕಾಗಿತ್ತು, ಮೇಸ್ತ್ರಿ ಅವ್ರನ್ನ ಮೀಟ್ ಮಾಡ್ಬೇಕಾಗಿತ್ತು, ಅಥವಾ ಇನ್ಯಾರೋ ಅಧಿಕಾರಿಗಳನ್ನ ಮೀಟ್ ಮಾಡ್ಬೇಕಾಗಿತ್ತು, ಕೋರ್ಟು ಕಚೇರಿ ವಿಚಾರದಲ್ಲಿ ಲಾಯರ್ನ ಮೀಟ್ ಮಾಡ್ಬೇಕಾಗಿತ್ತು. ಈ ತರದಲ್ಲಿ ಕೆಲವೊಂದು ಹಲವಾರು ಕಾನ್ಸೆಪ್ಟ್ಗಳು ಇರುತ್ತೆ. ಇವತ್ತಿನ ದಿನ ಆ ವಿಚಾರದಲ್ಲಿ ಅಧಿಕವಾಗಿ ತಿರುಗಾಟ ಮಾಡುವಂತಹ ದಿನ ಅಂತ ಹೇಳಲಾಗ್ತದೆ. ಇದಕ್ಕೆ ಪರಿಪೂರ್ಣವಾಗಿ ಈ ವಿಚಾರದಲ್ಲಿ ನಿಮಗೆ ಪರಿಹಾರ ಸಿಗಬೇಕು ಅನ್ನೋದು, ಅದಕ್ಕೇನು ಮಾಡಬೇಕು ಅನ್ನೋದಾದ್ರೆ ನೀವು ರಂಗನಾಥ ಸ್ವಾಮಿ, ವಿಷ್ಣುದೇವರ ದೇವಸ್ಥಾನವನ್ನು ದರ್ಶನ ಮಾಡಿ. ಇನ್ನು ಹನ್ನೊಂದನೇ ರಾಶಿ ಕುಂಭರಾಶಿ. ಈ ಕುಂಭರಾಶಿಯಲ್ಲಿರ್ತಕ್ಕಂಥವ್ರಿಗೆ ಇವತ್ತಿನ ದಿನ ಅನಾರೋಗ್ಯ ಹಾಗೂ ಹೆಂಡತಿ ಮಕ್ಕಳ ಆರೋಗ್ಯದಲ್ಲಿ ಏರುಪೇರು ಅಂತ ತೋರಿಸ್ತಾ ಇದೆ. ಅಂದ್ರೆ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಕಷ್ಟಪಟ್ಟು ದುಡಿಯದೆ ನಮ್ಮ ಮನೆಗೋಸ್ಕರ, ಹೆಂಡತಿ ಮಕ್ಕಳು ನಾವು ಆರೋಗ್ಯವಾಗಿರ್ಬೇಕು ಅನ್ನೋ ವಿಚಾರದಲ್ಲಿ. ಸೊ ನಮ್ಗೆಲ್ಲ ಒಂದ್ ಕಡೆ ಡಿಸ್ಟರ್ಬ್ ಆಗ್ತೀವಿ ನಾವು. ಹೆಂಡತಿ ಮಕ್ಕಳಿಗೆ ಆರೋಗ್ಯ ಚೆನ್ನಾಗಿಲ್ಲ ಅಂತಂದ್ರೆ ಬೆಳಗ್ಗೆ ಒಂದು ಶಾಪ್ಗೆ ಹೋಗಿದ್ವಿ, ಮಧ್ಯಾಹ್ನ ಒಂದು ಹಾಸ್ಪಿಟ್ಲ್ಗೆ ಹೋಗಿದ್ವಿ, ಸಾಯಂಕಾಲ ಒಂದು ಹಾಸ್ಪಿಟ್ಲ್, ಇನ್ನೂ ಕಮ್ಮಿ ಆಗಿಲ್ಲ ಗುರುಗಳೇ ಅಂತ ಹೇಳ್ತಾರೆ. ಸೊ ಇದಕ್ಕೆ ಕಾರಣ ಏನಂತಂದ್ರೆ ನಿಮಗೆ ಸ್ಪಷ್ಟ ಸ್ಥಾನದಲ್ಲಿ ಯಾವುದೇ ಗ್ರಹಗಳು ನಿಮಗೆ ಶುಭ ಫಲವನ್ನು ಕೊಡ್ತಾ ಇಲ್ಲ. ಗುರುಬಲ ಇಲ್ಲ, ಶನಿ ಬಲ ಇಲ್ಲ, ಕೇತು ರಾರಾಜಿಸ್ತಾ ಇದ್ದಾನೆ ಅಂತ ತಿಳಿಸ್ತಾ ಇದೆ. ಸೊ ಅದಕ್ಕೆ ಪ್ರತಿಫಲವಾಗಿ ನೀವೇನ್ ಮಾಡ್ಬೇಕು ಅಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನು ಮಾಡಿ ಅಂತ ತಿಳಿಸ್ತಾ ಇದೆ. ಇನ್ನು ಮತ್ತೆ ಕೊನೆಯ ರಾಶಿ ಹನ್ನೆರಡನೆಯ ರಾಶಿ ಮೀನ ರಾಶಿ. ಮೀನ ರಾಶಿಗೆ ಇವತ್ತಿನ ದಿನ ನಿಮ್ಗೆ ಸಲ್ಲದ ಅಪವಾದ, ವೃಥಾ ತೊಂದರೆ ಅಂತ ತಿಳಿಸ್ತಾ ಇದೆ.
ಸಲ್ಲದ ಅಪವಾದ, ವೃಥಾ ತೊಂದರೆ. ಅಂದ್ರೆ ನಿಮ್ಮದಲ್ಲದ ತಪ್ಪಿಗೆ ಇವತ್ತಿನ ದಿನ ನೀವು ಶಿಕ್ಷೆಗೆ ಅರ್ಹರಾಗ್ತೀರಾ. ಅಂದ್ರೆ ಅದರ ಅರ್ಥ ಏನು? ನೀವು ತಪ್ಪು ಮಾಡಿಲ್ಲ, ಯಾವುದೋ ಒಬ್ಬ ವ್ಯಕ್ತಿಗೆ ಶೂಟಿ ಹಾಕಿರ್ತಕ್ಕಂಥದ್ದು ಅಥವಾ ಯಾರಿಗೋ ದುಡ್ಡು ಕೊಡ್ಸಿರ್ತಕ್ಕಂಥದ್ದು, ಸಿಗ್ನೇಚರ್ ಹಾಕಿರ್ತಕ್ಕಂಥದ್ದು ಮಾಡಿರ್ತೀರಾ. ಈ ವಿಚಾರದಲ್ಲಿ ಪೊಲೀಸ್ನವರಾಗಿರ್ಲಿ, ಕೋರ್ಟ್ ಆಗಿರ್ಲಿ, ಲಾಯರ್ ಆಗಿರ್ಲಿ ನಿಮ್ಮನ್ನ ಮಧ್ಯಕ್ಕೆ ತರುವಂಥದ್ದು ಆಗುತ್ತೆ. ಅಥವಾ ನಿಮ್ಮ ಆಪೋಸಿಟ್ ಇರ್ತಕ್ಕಂಥ ವ್ಯಕ್ತಿಗಳು ನಿಮ್ಮನ್ನ ಮಧ್ಯದಲ್ಲಿ ಕೂರಿಸುವಂಥದ್ದು, ನೀನು ಯಾವತ್ತು ಹೇಳ್ದಲ್ಲಪ್ಪ, ಈ ತರದೆಲ್ಲ ಮಾತುಕತೆಗಳೆಲ್ಲ ಬರ್ತದೆ. ಸೊ ಇದಕ್ಕೆ ಜಾಗೃತಿ ಆಗಿರಿ. ಇದಕ್ಕೆ ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡಿ ಅಂತ ವಿಷಯ ತಿಳಿಸ್ತಾ ಇದ್ದೀನಿ. ಎಲ್ಲ ಸಮಸ್ತ B K P news ಚಾನೆಲ್ನ ವೀಕ್ಷಕ ವೀಕ್ಷಕರಿಗೂ ಧನ್ಯವಾದಗಳು.